Welcome to Raghu Zone. ಇವತ್ತಿನ ಸ್ಪೆಷಲ್ ಏನು ಅಂತ ನೋಡ್ತಾ ಇದ್ದೀರಾ? ಇವತ್ತಿನ ಸ್ಪೆಷಲ್ ನಿಜವಾಗ್ಲೂ ಸ್ಪೆಷಲೇ. ಯಾಕಂದ್ರೆ ಪಿಜ್ಜಾ ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಹೇಗೆ ನಾವು ಹೋಟೆಲ್ ಸ್ಟೈಲಲ್ಲೆಲ್ಲ ಪಿಜ್ಜಾ ಮಾಡ್ತಾರೋ ಅದೇ ರೀತಿ ಮನೇಲಿ ಹೇಗೆ ನಾವು ಈಸಿ ಮೆಥಡಲ್ಲಿ ಸಿಂಪಲ್ ಆಗಿ ಹೇಗೆ ಮಾಡ್ಬೋದು ಅಂತೇಳಿ ನಾನು ತಿಳಿಸ್ಕೊಡೋಣ ಅಂತ ಇದ್ದೀನಿ. ಅದಕ್ಕೆ ಮುಖ್ಯವಾಗಿ ಬೇಕಾಗೋದು ಪಿಜ್ಜಾ ಸಾಸು ಮತ್ತು ಪಿಜ್ಜಾ ಬೇಸು. ಅವೆರಡು ವಿಡಿಯೋನು ಕೂಡ ನಿಮಗೆ ನಾನು ಹಾಕ್ತಾ ಇದ್ದೀನಿ. ಅದಕ್ಕೆ ನಿಮಗೆ ಮೊದಲನೇದಾಗಿ ನಾನು ಪಿಜ್ಜಾ ಸಾಸ್ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡೋಣ ಅಂತ ಇದ್ದೀನಿ. ಬನ್ನಿ, ಪಿಜ್ಜಾ ಸಾಸ್ ಮಾಡೋದು ಹೇಗೆ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನು ಅಂತೇಳಿ ತಿಳ್ಕೊಳ್ಳೋಣ. ಬನ್ನಿ, ಪಿಜ್ಜಾ ಸಾಸ್ಗೆ ಬೇಕಾಗಿರುವಂತಹ ಸಾಮಗ್ರಿಗಳು ಏನೇನಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಪಿಜ್ಜಾ ಸಾಸ್ಗೆ ಬೇಕಾಗಿರೋದು ಟೊಮೆಟೊ. ಅದರಲ್ಲೂ ಬಂದು ಫಾರಂ ಟೊಮೆಟೊ ತಗೊಂಡಿದ್ದೀನಿ ಅರ್ಧ ಕೆ ಜಿಯಷ್ಟು. ಹಾಗೆ 4 ಟೇಬಲ್ ಸ್ಪೂನಷ್ಟು ನಾನು ಆಯಿಲ್ನ ತಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ನಾನು ಸಕ್ಕರೆಯನ್ನು ತಗೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿನ ತಗೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ನಾನು ಚಿಲ್ಲಿ ಫ್ಲೆಕ್ಸ್ನ ತಗೊಂಡಿದ್ದೀನಿ. ಹಾಗೆ ಓರೆಗಾನ್ ಹರ್ಬ್ಸನ್ನು ನಾನು ಅರ್ಧ ಸ್ಪೂನಷ್ಟು ತಗೊಂಡಿದ್ದೀನಿ. ಹಾಗೆ ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 10ರಿಂದ 12 ಬೆಳ್ಳುಳ್ಳಿ ಹೆಸಳನ್ನ ತಗೊಂಡು ಅದು ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಬೆಣ್ಣೆನ ತಗೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಅಷ್ಟು ನಾನು ಕಾಳು ಮೆಣಸಿನ ಪುಡಿನ ತಗೊಂಡಿದ್ದೀನಿ. 10ರಿಂದ 12 ನಾನು ತುಳಸಿ ಎಲೆನ ತಗೊಂಡಿದ್ದೀನಿ. ಇದು ಬಂದು ಪಿಜ್ಜಾ ಸಾಸ್ಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ, ಎಲ್ಲರೂ ಬಳಸ್ತಾರೆ, ಹಾಗಾಗಿ ನಾನು ಕೂಡ ಬಳಸ್ತಾ ಇದ್ದೀನಿ. ಈಗ ಪಿಜ್ಜಾ ಸಾಸ್ ಮಾಡೋದು ಹೇಗೆ ಅಂತೇಳಿ ಬನ್ನಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾನು ಈ ರೀತಿ ಟೊಮೆಟೊ ತಗೊಂಡಿದ್ದೀನಿ. ಈ ರೀತಿ ಟೊಮೆಟೊನ ಹಿಂದಗಡೆ ಈ ರೀತಿಯಾಗಿ ಕಟ್ ಮಾಡಿ ಇದನ್ನು ತೆಗಿಬೇಕು. ತೆಗೆದಾದ ನಂತರ ಈ ರೀತಿಯಾಗಿ ಮೇಲೆಗೆ, ಯಾಕಂದರೆ ಸಿಪ್ಪೆ ತೆಗಿಯೋದಕ್ಕೆ ಅನುಕೂಲ ಆಗುತ್ತೆ. ಇದನ್ನ ಒಂದು ಕುದಿ ನೀರಲ್ಲಿ ಚೆನ್ನಾಗಿ ಎಲ್ಲ ಟೊಮೆಟೊನು ಬೇಯಿಸ್ಕೋಬೇಕಾಗುತ್ತೆ. ಸಿಪ್ಪೆ ಆರಾಮಾಗಿ ಆವಾಗ ತೆಗೆದು ನಾವು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿಯಾಗಿ ಟೊಮೆಟೊಗಳನ್ನೆಲ್ಲ ಕಟ್ ಮಾಡಿ ಮೇಲ್ಗಡೆ ಇಟ್ಟು ಎಷ್ಟು ಟೊಮೆಟೊ ಇದೆಯೋ ಅಷ್ಟು ನೀರು ಮುಳುಗೋ ಅಷ್ಟು ನೀರು ಹಾಕಬೇಕು. ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಮುಳುಗಿದೆ. ಈಗ ಸ್ಟವ್ನ ಆನ್ ಮಾಡ್ತಾ ಇದ್ದೀನಿ. 3ರಿಂದ 5 ನಿಮಿಷ ಆಗಿದೆ. ಈಗ ನಾನು ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ತಣ್ಣಗಾಗ್ಬಿಟ್ಟು ಸಿಪ್ಪೆ ತೆಗಿಯೋಣ. ಈಗ ತಣ್ಣಗಾಗಿದೆ. ತಣ್ಣಗಾಗಿರೋದನ್ನ ನೋಡಿ, ಈ ರೀತಿಯಾಗಿ ಸಿಪ್ಪೆನ ತೆಗಿಬೇಕು. ನೀಟಾಗಿ ಬಂದ್ಬಿಡುತ್ತೆ.
ನೋಡಿ, ಎಲ್ಲ ಸಿಪ್ಪೆಗಳು ನೀಟಾಗಿ ತೆಗೆದು ಇದನ್ನು ಕಟ್ ಮಾಡಿ ಇದರಲ್ಲಿರೋ ಬೀಜನೂ ತೆಗಿಬೇಕು. ಈ ರೀತಿಯಾಗಿ ಬೀಜ ಎಲ್ಲ ತೆಗೆದು ಪ್ರತಿಯೊಂದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಈ ರೀತಿಯಾಗಿ ಸಿಪ್ಪೆ ಮತ್ತೆ ಬೀಜನ ಇಲ್ಲಿ ರಿಮೂವ್ ಮಾಡಿದ್ದೀನಿ. ಇದನ್ನು ಕೂಡ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಇದನ್ನ ಸೋಸ್ಕೊಂಡು ಮತ್ತೆ ಇದ್ರ ಸಾಸ್ನ ತಗೊಂಡು ಯೂಸ್ ಮಾಡ್ಬೋದು. ಹಾಗೆ ಇದನ್ನ ಒಂದು ನಾನು ಏನು ಸೀಡ್ಸ್ನೆಲ್ಲ ನಾನು ತೆಗ್ದಿದ್ದೀನಿ, ಅದನ್ನ ಬಂದು ನಾನು ತರ್ತರಿಯಾಗಿ ರುಬ್ಕೋಬೇಕು. ಪಿಜ್ಜಾ ಸಾಸ್ಗೆ ಯಾವಾಗಲೂ ಬಂದ್ಬಿಟ್ಟು ನುಣ್ಣಗೆ ರುಬ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿರ್ಬೇಕು. ಆ ರೀತಿಯಾಗಿ ರುಬ್ಬಿ ತಗೊಳ್ತೀನಿ. ಬನ್ನಿ. ಈಗ ನಾನು ಚೆನ್ನಾಗಿ ಮಿಕ್ಸಿಗೆ ಹಾಕೊಂಡು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೀಜ ಮತ್ತೆ ಸಿಪ್ಪೆ ಇತ್ತಲ್ಲ, ಅದನ್ನು ಕೂಡ ಚೆನ್ನಾಗಿ ನುಣ್ಣಗೆ ರುಬ್ಬಿ ಸೋಸಿ ತೆಗೆದಿಟ್ಕೊಂಡಿದ್ದೀನಿ. ಯಾವುದು ಕೂಡ ವೇಸ್ಟ್ ಮಾಡಬಾರ್ದು. ನೀರಂತೂ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗ್ಬಾರ್ದು. ಹಾಗೆ ರುಬ್ಬಿ ಸೋಸಿಟ್ಕೋಬೇಕು. ಈಗ ಬನ್ನಿ, ಸ್ಟೌವ್ನ ಅಂಟಿಸ್ತಾ ಇದ್ದೀನಿ. ಒಂದು ಪ್ಯಾನ್ ಇಟ್ಟಿದ್ದೀನಿ. ಈಗ ಪಿಜ್ಜಾ ಸಾಸ್ನ ಹೇಗೆ ರೆಡಿ ಮಾಡೋದು ಅಂತೇಳಿ ತೋರಿಸ್ಕೊಡೋಣ. ಮೊದಲನೇದಾಗಿ 4 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ತಾ ಇದ್ದೀನಿ. ಆಯಿಲ್ ಕಾಯಿಲಿ ಚೆನ್ನಾಗಿ. ಈಗ ಎಣ್ಣೆ ಕಾದಿದೆ. ಫ್ಲೇಮ್ನ ಸಣ್ಣದಾಗಿ ಇಟ್ಕೊಳ್ಬೇಕು. ಸಣ್ಣ ಉರಿಲಿ ಇಟ್ಕೊಂಡೆ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಬ್ರೌನಿಶ್ ಬರಬೇಕು ಬೆಳ್ಳುಳ್ಳಿ. ಆಮೇಲೆ ಆನಿಯನ್ ಹಾಕಬೇಕು. 2 ನಿಮಿಷ ಆಯಿತು, ಬೆಳ್ಳುಳ್ಳಿ ಗೋಲ್ಡನ್ ಬ್ರೌನ್ ಆಗ್ತಾ ಇದೆ. ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಆನಿಯನ್ ಕೂಡ ಹಾಕ್ತಾ ಇದ್ದೀನಿ, ಈರುಳ್ಳಿನ. ಇದು ಆನಿಯನ್ನು ಒಂದು 2 ನಿಮಿಷ ಬೇಯಲಿ ಸಾಕಷ್ಟೇ, ಸಾಕು. ಈಗ 2 ನಿಮಿಷ ಆಯಿತು. ಆನಿಯನ್ ಏನು ಗೋಲ್ಡನ್ ಬ್ರೌನ್ ಏನು ಆಗೋದು ಬೇಡ, ಸ್ವಲ್ಪ ಬೆಂದರೆ ಸಾಕು. ಅರ್ಧ ಹಾಫ್ ಬಾಯ್ಲ್ ಬೆಂದರೆ ಸಾಕು. ಆನಿಯನ್ನು ಫುಲ್ಲಾಗಿ ಬೇಯಿಸ್ಬೇಕಾಗಿಲ್ಲ, ಅದೇ ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ನಾನು ಟೊಮೆಟೊ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ತರ್ತರಿಯಾಗಿದೆ ನೋಡಿ ಇದು. ನೋಡಿ, ತರ್ತರಿಯಾಗಿದೆಯಲ್ಲ. ಈಗ ಹಾಕು. ಈಗ ಮತ್ತೆ ಸೀಡ್ಸು ಮತ್ತೆ ಸಿಪ್ಪೆ ಅದು ಕೂಡ ರುಬ್ಬಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಅದನ್ನು ಕೂಡ ಸೋಸ್ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಯಾವಾಗಲೂ ಪಿಜ್ಜಾ ಸಾಸು ಸ್ವಲ್ಪ ತರ್ತರಿಯಾಗಿ ಇರಬೇಕು ರುಬ್ಕೊಂಡಿರೋದನ್ನ. ಈಗ ಇದನ್ನ ಲೋ ಫ್ಲೇಮಲ್ಲಿ ಇಟ್ಟು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಈಗ ಇದು 5 ನಿಮಿಷ ಬೇಯಲಿ ಚೆನ್ನಾಗಿ. ಆಮೇಲೆ ಮಿಕ್ಕಿದೆಲ್ಲ ಐಟಮ್ಗಳನ್ನ ಒಂದೊಂದಾಗಿ ಹಾಕೊಂಡು ಹೋಗೋಣ. 2ರಿಂದ 3 ನಿಮಿಷ ಆಗಿದೆ, ಕುದಿಯಕ್ಕೆ ಸ್ಟಾರ್ಟ್ ಆಗಿದೆ ಲೈಟಾಗಿ. ಈಗ ನಾವು ಮುಚ್ಚಿಟ್ಬಿಟ್ಟು 5 ನಿಮಿಷ ಬೇಯಿಸೋಣ ಇದನ್ನ ಹಾಗೆ. ಈಗ 5 ನಿಮಿಷ ಆಗಿದೆ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಚೆನ್ನಾಗಿ ತಿರುಗಿಸ್ಕೊಟ್ಟು ಒರೆಗಾನೋ ಹರ್ಬ್ಸ್ನ ಹಾಕ್ತಾ ಇದ್ದೀನಿ, ಹಾಗೆ ಚಿಲ್ಲಿ ಫ್ಲೇಕ್ಸ್ನ ಹಾಕ್ತಾ ಇದ್ದೀನಿ, ಹಾಗೆ ಕಾಶ್ಮೀರಿ ಚಿಲ್ಲಿ ಪೌಡರ್ನ ಹಾಕ್ತಾ ಇದ್ದೀನಿ, ಪೆಪ್ಪರ್ ಪೌಡರ್ನ ಹಾಕ್ತಾ ಇದ್ದೀನಿ. ಇದೆಲ್ಲದನ್ನು ಹಾಕಿ ಒಂದ್ಸರಿ ತಿರುಗಿಸ್ಕೊಡೋಣ ಚೆನ್ನಾಗಿ. ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೊಡ್ಬೇಕು. ಹಾಗೆ 1 ಸ್ಪೂನಷ್ಟು ಸಕ್ಕರೆನ ತಗೊಂಡಿದ್ನಲ್ಲ, ಅದು ಕೂಡ ಹಾಕ್ತಾ ಇದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ನನಗೆ ಗೊತ್ತಿರೋ ಹಾಗೆ 1 ಸ್ಪೂನ್ ಉಪ್ಪು ಸಾಕಾಗುತ್ತೆ. ಮತ್ತೆ ತುಳಸಿ ಎಲೆ ಕೂಡ ತಗೊಂಡಿದ್ನಲ್ಲ, ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಓಕೆ, ಈಗ ಇದು ಚೆನ್ನಾಗಿ ಒಂದು ತಿರುವು ತಿರುವು ಕೊಟ್ಬಿಟ್ಟು ಮುಚ್ಚಿಡೋಣ. 5 ನಿಮಿಷ ಕಾಲ ಚೆನ್ನಾಗಿ ಅದು ಕುಕ್ ಆಗಲಿ. 5 ನಿಮಿಷ ಚೆನ್ನಾಗಿ ಕುಕ್ ಆಗಲಿ. 5 ನಿಮಿಷ ಆಗಿದೆ, ಈಗ ತೆಗಿತಾ ಇದ್ದೀನಿ. ಮತ್ತೆ ತಿರುಗಿಸ್ಕೊಡೋಣ.
ಈ ರೀತಿಯಾಗಿ ತಿರುಗಿಸ್ಕೊಡೋಣ. ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಿದೆ ಟೊಮೆಟೊದು. ಹಾಗೆ ಚೆನ್ನಾಗಿ ಥಿಕ್ನೆಸ್ ಕೂಡ ಬರ್ತಾ ಇದೆ, ಆಯಿಲ್ ಕೂಡ ಬಿಟ್ಟಿದೆ ನೋಡಿ ಸುತ್ತ. ಈಗ ಇನ್ನೊಂಚೂರು ಥಿಕ್ನೆಸ್ ಬರಲಿ ಅಂತೇಳಿ ಇನ್ನೂ ಒಂದು 2ರಿಂದ 3 ನಿಮಿಷ ಕಾಲ ಇದನ್ನ ಚೆನ್ನಾಗಿ ಬೇಯಿಸೋಣ ಮುಚ್ಚಿಟ್ಟು. ಘಮ ಘಮ ಅಂತ ಇದೆ ಪಿಜ್ಜಾ ಸಾಸು, ತಿನ್ನೋದು ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಬನ್ನಿ ಈಗ 2ರಿಂದ 3 ನಿಮಿಷ ಮತ್ತೆ ಬೇಯಿಸೋಣ ಇದನ್ನ. ಈಗ 2ರಿಂದ 3 ನಿಮಿಷ ಆಗಿದೆ ನೋಡಿ, ಒಳ್ಳೆ ಕಲರ್ ಕೂಡ ಬಂದಿದೆ. ಹಾಗೆ ನೋಡಿ ಥಿಕ್ನೆಸ್ ಕೂಡ ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಆರಿದ್ಮೇಲೆ ಕೂಡ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕಾಗಿ ಈಗಲೇ ನಾನು ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಆಫ್ ಮಾಡಿಟ್ಟು ಚೆನ್ನಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ. ಚೆನ್ನಾಗಿ ಒಳ್ಳೆ ಘಮ ಘಮ ಅಂತ ಇದೆ ಪಿಜ್ಜಾ ಸಾಸು ನೋಡಿ. ಈಗ ಆಫ್ ಮಾಡಾದ್ಮೇಲೆ ಸ್ಟವ್ನ ನಾನೇನು 1 ಸ್ಪೂನ್ ಬೆಣ್ಣೆನ ತಗೊಂಡಿದ್ನೋ ಅದನ್ನು ಈಗ ಹಾಕ್ತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ ಪಿಜ್ಜಾ ಸಾಸ್ಗೆ. ಈಗ ಬೆಣ್ಣೆನ ಹಾಕಿ ಕಲಿಸ್ಕೊಡೋಣ. ಇದು ಆರಿದ್ಮೇಲೆ ಸರ್ವಿಂಗ್ ಬೌಲ್ಗೆ ಹಾಕಿ ನಿಮಗೆ ತೋರಿಸ್ತೀನಿ. ಭಾಳ ಬಿಸಿಯಾಗಿದೆ, ಥಿಕ್ನೆಸ್ ಕೂಡ ಇನ್ನೂ ಬರುತ್ತೆ ಆರಿದ್ಮೇಲೆ. ನೋಡಿ, ಪರ್ಫೆಕ್ಟಾಗಿರುವಂಥ ಪಿಜ್ಜಾ ಸಾಸು ರೆಡಿಯಾಗಿದೆ. ಬನ್ನಿ, ರಾಘು ಸ್ಟೈಲಲ್ಲಿ ರೆಡಿಯಾಗಿರುವಂಥ ಪಿಜ್ಜಾ ಸಾಸ್ ನೋಡಿ ಹೇಗಿದೆ ಅಂತೇಳಿ ಈಸಿ ಮೆಥಡಲ್ಲಿ ಮನೇಲಿ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಪಿಜ್ಜಾ ಬೇಸ್ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಪಿಜ್ಜಾ ಕೂಡ ಹೇಗೆ ರೆಡಿ ಮಾಡೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಪಿಜ್ಜಾ ಸಾಸ್ ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. Thank you.